ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ಜೊತೆಗೆ ವೆರಿ ಇಂಪಾರ್ಟೆಂಟ್ ವಿಡಿಯೋನ ನಿಮ್ಮೊಟ್ಟಿಗೆ ತಂದಿದ್ದೀನಿ. ಅದೇನಪ್ಪಾ ಅಂತ ಹೇಳಿದ್ರೆ, ಬೆಂಗಳೂರಿನ ಜನ ಬೆಚ್ಚೋಗಿದ್ರು. ಯಾಕೆ? ಮೆಟ್ರೋ ನಿಲ್ದಾಣದಲ್ಲಿ ಟಿಕೆಟ್ ಕೊಂಡ್ಕೊಳ್ಳೋದು, ಪಾಸ್ ಕೊಂಡ್ಕೊಳ್ಳೋದು, ಪ್ರಯಾಣ ಮಾಡೋದು ಎಷ್ಟೋ ಜನಕ್ಕೆ ತುಂಬಲಾರದ ಕಷ್ಟ ಆಗ್ತಾ ಇತ್ತು. ಇಂಥ ಸಿಚುವೇಶನ್ಸ್ ನಲ್ಲಿ ಒಂದು ಸಿಹಿ ಸುದ್ದಿ ಬಂದು ಅಪ್ಪಳಿಸಿದೆ. ಅದೆಷ್ಟು ಜನಕ್ಕೆ ಇದು ಸಿಹಿ ಅನ್ಸುತ್ತೋ ಕಹಿ ಅನ್ಸುತ್ತೋ ನನಗ್ ಗೊತ್ತಿಲ್ಲ. ಆದ್ರೆ ಈ ಒಂದು ವಿಡಿಯೋದಲ್ಲಿ ನಾನು ಈ ಏನು BMRCL ಮಾಡಿದಂತ ಹೈಕ್ ಇದೆಯಲ್ಲ, ಅಂದ್ರೆ ದರ ಪರಿಷ್ಕರಣೆ ಇದೆಯಲ್ಲ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳಕ್ ಬಂದಿದ್ದೀನಿ. ವೆರಿ ಇಂಪಾರ್ಟೆಂಟು, ಬಹಳ ಮುಖ್ಯವಾದ ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಸ್ಕಿಪ್ ಮಾಡ್ದೇನೆ ವಿಡಿಯೋನ ಕೊನೆವರೆಗೆ ನೋಡಿ. BMRCL ನಿಮಗ್ ಗೊತ್ತಿರೋ ಹಾಗೆ Bengaluru metro rail corporation limited, ಇದು ಕಳೆದ ವಾರವಷ್ಟೇ ಅದರ ಪ್ರಯಾಣ ದರವನ್ನ ಅತ್ಯಂತ ಹೆಚ್ಚು ಮಾಡಿತ್ತು. ನಿಮ್ಗೆಲ್ಲ ಗೊತ್ತಿರೋ ವಿಚಾರ. ನೀವೆಲ್ಲ ಎಷ್ಟೋ ಸಂದರ್ಭದಲ್ಲಿ ಸ್ಟ್ರೈಕ್ ಮಾಡಿದ್ದೀರಾ, ಎಷ್ಟೋ ರಾಜಕೀಯ ಪಕ್ಷಗಳು ಅದರ ವಿರುದ್ಧ ಕಿಡಿಕಾರಿದವೆ. ಇವೆಲ್ಲವನ್ನ ನಾವು ನೋಡುವಂತ ಸಂದರ್ಭದಲ್ಲಿ ಈಗ ಏಕಾಏಕಿ ಅವ್ರು ಹೇಳ್ತಾ ಇದ್ದಾರೆ, ನಾವು ಈಗ ಮತ್ತೆ ಕೆಲವು ದರಗಳನ್ನ ಇಳಿಸಿದೀವಿ ಅಂತ. ಮತ್ತೆ ದರ ಪರಿಷ್ಕರಣೆ ಮಾಡಿಲ್ಲ ಅಂತೆ, ದರಗಳನ್ನ ನಾವು ಇಳಿಸಿದೀವಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇದ್ದ ದರನೇ ಇದೆ, ಆದ್ರೆ ಕೆಲವನ್ನು ಮಾತ್ರ ನಾವು ಕಡಿಮೆ ಮಾಡಿದೀವಿ ಅಂತಕ್ಕಂಥದನ್ನ ಹೇಳ್ತಾ ಹೋಗ್ತಾ ಇದ್ದಾರೆ. ಈ ಮಾಹಿತಿಯನ್ನ ಸುದ್ದಿಗೋಷ್ಠಿಗೆ ಅದರ MD ಆದಂತಹ ಎಂ ಮಹೇಶ್ವರ ರಾವ್ ಅವರೇ ಖುದ್ದಾಗಿ ಸುದ್ದಿಗೋಷ್ಠಿ ನಡೆಸಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ರು, ಯಾವ ವಿಚಾರಗಳನ್ನ ಹಂಚ್ಕೊಂಡ್ರು, ಈ ದರ ಕಡಿಮೆ ಆಗಿರ್ತಕ್ಕಂಥದ್ದು ಯಾರಿಗೆ, ಯಾರಿಗ್ ಲಾಭ ಆಗುತ್ತೆ, ಯಾರಿಗ್ ಆಗೋದಿಲ್ಲ, ಈ ವಿಚಾರವನ್ನ ನಿಮ್ ಜೊತೆ ಈ ವಿಡಿಯೋದಲ್ಲಿ ಇವತ್ತು ಹಂಚ್ಕೊಳ್ತಾ ಇದ್ದೀನಿ. ಬನ್ನಿ ವಿಡಿಯೋಗೆ ಹೋಗೋಣ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋ ಆರಂಭ ಮಾಡೋಣ. ಪ್ರೀತಿ ವೀಕ್ಷಕರೇ, BMRCL ಮೊನ್ನೆ ಮೊನ್ನೆ ದರ ಪರಿಷ್ಕರಣೆಯನ್ನ ಮಾಡಿದೀವಿ ನಾವು, ಅದನ್ನ ಹೈಕ್ ಮಾಡಿದೀವಿ ಅಂತ ಹೇಳಿ ಹೈಕ್ ಮಾಡಿತ್ತು. ಆದ್ರೆ ಈಗ ನಾವು 30% ಕೆಲವು ಕಡೆ ಇಳಿಸಿದೀವಿ ಎಂಬುದಾಗಿ ಹೇಳ್ತಾ ಇದೆ. ಹಾಗಾದ್ರೆ ಈ 30% ಅನ್ನ ಎಲ್ಲಿ ಇಳಿಸಿದ್ದಾರೆ, ಯಾರಿಗೂ ಉಪಯೋಗ ಆಗುತ್ತೆ ಅಂತಕ್ಕಂಥದ್ದನ್ನ ನೋಡುವಾಗ ಅವರೇ ಹೇಳ್ತಾ ಇದ್ದಾರೆ, ಎಲ್ಲಿ 70%, 100% ಹೆಚ್ಚಾಗಿದೆ ಅಂತಕ್ಕಂಥ ಮಾಹಿತಿ ನಾವು ಈ ಕೂಲಂಕುಷವಾಗಿ ಅಧ್ಯಯನ ಮಾಡಿದಾಗ ತಿಳಿದು ಬಂದಿದೆಯೋ ಅಂತ ಕಡೆ ಮಾತ್ರ ನಾವು 30% ಇಳಿಸಿದೀವಿ. It means ಅಂದ್ರೆ ಎಲ್ಲಿ 70% ಹೈಕ್ ಆಗಿದೆ ಅಂತ ಕಾಣಿಸ್ತೋ, ಎಲ್ಲಿ 100% ಹೈಕ್ ಆಗಿದೆ ಅಂತ ಕಾಣಿಸ್ತೋ ಅಲ್ಲಿ 30% ಇಳಿಸಿದೀವಿ. ಅಂದ್ರೆ 70% ಹೈಕ್ ಆಗಿರೋ ಕಡೆ 30% ಅಂದ್ರೆ 40% ನಿಂತ್ಕೊಳ್ತು, ಅಂದ್ರೆ 40% ಹೆಚ್ಚಾಗಿರುತ್ತೆ. ಇನ್ನು 100% ಇರುವ ಕಡೆ 30% ಹೇಳಿದ್ರೆ ಅಲ್ಲಿ 70% ಕೀಳ್ಕೋತು. ಹಾಗಾದ್ರೆ ಈ ಎರಡು ಕಡೆ ಮಾತ್ರ ನಾವು ಇಳಿಸಿದೀವಿ, ಮತ್ತೆಲ್ಲೂ ಚೇಂಜಸ್ ಇಲ್ಲ, ಮತ್ತೆ ಪರಿಷ್ಕರಣೆಯನ್ನ ನಾವು ಮಾಡ್ಲಿಲ್ಲ ಎಂಬುದಾಗಿ ಹೇಳಿಕೆಯನ್ನ MD ಅವರು ನೀಡಿದ್ದಾರೆ. ಈ ರೀತಿಯಾಗಿ ಕಡಿತ ಆದಂತ ಈ ಪರ್ಸೆಂಟ್ ಫೆಬ್ರವರಿ 14ರಿಂದ ಅಪ್ಲೈ ಆಗುತ್ತೆ, ಅಲ್ಲಿಂದ ನೀವು ಅದನ್ನ ಪಡ್ಕೋಬಹುದು ಎಂಬುದಾಗಿ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮತ್ತೆ ಅವರು ಹೇಳ್ತಾ ಬಂದಿದ್ದಾರೆ, ಹಿಂದೆ ಏನ್ ಪರಿಷ್ಕರಣೆ ಆಯ್ತೋ ಆ ದರದಲ್ಲಿ ನಾವೇನು ವ್ಯತ್ಯಾಸಗಳನ್ನ ಮಾಡುವುದಿಲ್ಲ. ಕನಿಷ್ಠ 10 ರು, ಗರಿಷ್ಠ 90 ರು, ಅದರಲ್ಲಿ ಏನು ವ್ಯತ್ಯಾಸಗಳಿರುವುದಿಲ್ಲ. ಆದ್ರೆ ಎಲ್ಲಿಂದ ಎಲ್ಲಿಗೆ 100% ಹೆಚ್ಚು ಅನಿಸ್ತಾ ಇತ್ತು, ಎಲ್ಲಿಂದ ಎಲ್ಲಿಗೆ 70% ಹೆಚ್ಚು ಅನಿಸ್ತಾ ಇತ್ತು, ಈ ಎರಡು ದರಗಳನ್ನ ಮಾತ್ರ ನಾವು ಇಳಿಸಿದೀವಿ. ಇದ್ದ ಎಲ್ಲಾ ದರಗಳು ಆಸ್ ಯೂಸುವಲ್ ನಡೀತಾ ಹೋಗ್ತವೆ ಅಂತಕ್ಕಂತ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಈ ಪ್ರಸ್ತಾವವನ್ನ ಯಾಕೆ ಸರ್ಕಾರದ ಮುಂದೆ ನಾವು ತಂದಿದೀವಿ, ದರ ಪರಿಷ್ಕರಣೆಗೆ ಕಾರಣಗಳೇನು ಅಂತಕ್ಕಂಥದ್ದನ್ನು ಕೂಡ ನೀಡಿದ್ದಾರೆ. ಅವುಗಳನ್ನ ನಾವು ನೋಡೋದಾದ್ರೆ ಅವ್ರು ಹೇಳ್ತಾರೆ, ಸುಮಾರು 8 ವರ್ಷಗಳಿಂದ ಅಂದ್ರೆ 2017ರಿಂದ ಇಲ್ಲಿಯವರೆಗೆ ನಾವು ದರ ಪರಿಷ್ಕರಣೆಯನ್ನ ಮಾಡಿಲ್ಲ. ಅದೇ ದರದಲ್ಲಿ ಪ್ರಯಾಣಿಕರು ತನ್ನ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಆದ್ರೆ ಈ ಒಂದು ಅವಧಿಯಲ್ಲಿ ನಮ್ಮ ಮೆಟ್ರೋದಲ್ಲಿ ಕೆಲಸ ಮಾಡ್ತಕ್ಕಂತಹ ಸಿಬ್ಬಂದಿಗಳ ವೇತನ 43% ಹೆಚ್ಚಾಗಿದೆ. ಜೊತೆಗೆ ವಿದ್ಯುತ್ ದರ 40% ಹೆಚ್ಚಾಗಿದೆ. ಹಾಗೂ ಮೆಟ್ರೋ ರೈಲ್ವೆ ನಿಲ್ದಾಣಗಳು ಏನಿದಾವೋ ಇವು 15 ವರ್ಷವನ್ನ ಕ್ರಾಸ್ ಮಾಡ್ತಾ ಇದ್ದಾವೆ. ಅವುಗಳ ನಿರ್ವಹಣೆಯ ವೆಚ್ಚ 60% ಇದೆ. ಇವುಗಳೆಲ್ಲವೂ ಕೂಡ ಹೆಚ್ಚಾಗಿರುವ ಕಾರಣ ನಾವು ದರ ಪರಿಷ್ಕರಣೆಯನ್ನ ಮಾಡ್ಲೇಬೇಕಾಗಿತ್ತು. ಇದನ್ನ ಸರ್ಕಾರದ ಮುಂದೆ ಒತ್ತೊಯ್ದಂತಹ ಸಂದರ್ಭದಲ್ಲಿ ಅಪ್ರೂವ್ ಮಾಡ್ಕೊಂಡು ಬಂದಿದೀವಿ, ಹೆಚ್ಚು ಮಾಡಿದೀವಿ ಅಂತಕ್ಕಂತಹ ಹೇಳಿಕೆಯನ್ನು ಕೂಡ ನೀಡಿದ್ದಾರೆ. ಜೊತೆಗೆ ಬಹಳ ಮುಖ್ಯವಾಗಿ ಸಾಲ ಇದೆ, ಈ ಸಾಲವನ್ನು ಕೂಡ ನಾವು ತುಂಬಬೇಕಾಗಿದೆ, ಅದಕ್ಕೂ ಹಣ ಬೇಕಾಗಿದೆ. ಇನ್ನು 5 ವರ್ಷಗಳಲ್ಲಿ 10,422 ಕೋಟಿ ಸಾಲವನ್ನ ತೀರಿಸಬೇಕಾಗಿದೆ. ಆ ದಿಸೆಯಿಂದಾಗಿ ದರ ಪರಿಷ್ಕರಣೆ ಹೈಕ್ ಆಗ್ಲೇಬೇಕಾಗಿತ್ತು, ಮಾಡಿದೀವಿ ಅಂತಕ್ಕಂಥ ಸಮರ್ಥನೆಯನ್ನು ಕೂಡ ನೀಡಿದ್ದಾರೆ. ಪ್ರೀತಿ ವೀಕ್ಷಕರೇ, ಇಲ್ಲಿ ನಾವು ಗಮನಿಸಬೇಕಾಗಿದ್ದು ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ಸಿಬ್ಬಂದಿ ವರ್ಗದವರ ಒಂದು ವೇತನ 43% ಹೆಚ್ಚಾಗಿದೆ ಅಂತಕ್ಕಂಥ ಹೇಳಿಕೆ ಇದೆಯಲ್ಲ, ಹೆಚ್ಚಾಗಿದೆ.
ಅಧಿಕಾರಿಗಳು ಖಂಡಿತ ಹೆಚ್ಚು ಮಾಡ್ಕೊಳ್ತಾರೆ, ಕಾಲ ಕಾಲಕ್ಕೆ ಸರ್ಕಾರ ಅದನ್ನ ಹೆಚ್ಚು ಮಾಡ್ತಾ ಬರುತ್ತೆ, ಖಂಡಿತ ಇದು ಸಾಧ್ಯ ಆಗುತ್ತೆ. ಸರ್ಕಾರಿ ಉದ್ಯೋಗ ಅಂತಕ್ಕಂಥ ಸಂದರ್ಭದಲ್ಲಿ ಕಾಲ ಕಾಲಕ್ಕೆ ಅದು ಹೀಗೆ ವೇತನ ಪರಿಷ್ಕರಣೆ ಆಗ್ತಾನೆ ಇರುತ್ತೆ. ಆದ್ರೆ ನಾವಿಲ್ಲಿ ಗಮನಿಸಬೇಕಾಗದ್ದು, ಅದೇ ರೀತಿಯಾಗಿ ಒಂದು ಗಾರ್ಮೆಂಟ್ಸ್ ಅಲ್ಲಿ ದುಡಿತಕ್ಕಂಥವರ ವೇತನ ಪರಿಷ್ಕರಣೆ ಆಗುತ್ತಾ? ಅಸಂಘಟಿತ ವಲಯದಲ್ಲಿ ಅಂದ್ರೆ ಕೂಲಿ ಕಾರ್ಮಿಕರೆಲ್ಲ ಇದ್ದಾರಲ್ಲ, ಅವರ ಒಂದು ವೇತನದಲ್ಲಿ ದರ ಪರಿಷ್ಕರಣೆ 43% ಆಗುತ್ತಾ? ಇನ್ನು ಕೆಲವು ಪ್ರೈವೇಟ್ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವರ ವೇತನ ದರ ಪರಿಷ್ಕರಣೆ ಇಷ್ಟು ಮಟ್ಟದಲ್ಲಿ ಆಗುತ್ತಾ? ಪ್ರೈವೇಟ್ ಶಾಲಾ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಕ್ಕಂಥವರ ಟೀಚರ್ ಸಂಬಳಗಳು 43% ಅಲ್ಲಿ ಪರಿಷ್ಕರಣೆ ಆಗುತ್ತಾ? ನನಗೆ ಗೊತ್ತಿದ್ದ ಹಾಗೆ ಎಷ್ಟೋ ಸಂದರ್ಭದಲ್ಲಿ ಕೇವಲ 5% ಆದ್ರೆ ಕಷ್ಟ ವರ್ಷಕ್ಕೆ. ಇಂತಹ ಸ್ಥಿತಿಯಲ್ಲಿರುವಂತಹ ಈ ಕಾಲಘಟ್ಟದಲ್ಲಿ ನಮ್ಗೆ 43% ಆಗಿದೆ, ಅದಕ್ಕೆ ಹೆಚ್ಚಿದೀವಿ. ಮುಂದೆ 5 ವರ್ಷದಲ್ಲಿ ಸಾಲ ತೀರಿಸಬೇಕು, ಅದಕ್ಕೆ ಹೆಚ್ಚಿಸಿದೀವಿ. ಮತ್ತೆ ವಿದ್ಯುತ್ ಬಿಲ್ ಜಾಸ್ತಿ ಆಗಿದೆ, ಅದಕ್ಕೆ ಹೆಚ್ಚಿಸಿದೀವಿ. ಸುಮಾರು 15 ವರ್ಷಗಳಿಂದ ಮೆಟ್ರೋ ನಿಲ್ದಾಣಗಳ ನಿರ್ವಹಣೆ ಹೆಚ್ಚಾಗಿದೆ, ಅದಕ್ಕೆ ಹೆಚ್ಚಿಸಿದೀವಿ ಅಂತ ಹೇಳಿದ್ರೆ ಪ್ರತಿ ವರ್ಷ ಲಾಭವನ್ನ ಅನೌನ್ಸ್ ಮಾಡ್ತೀರಲ್ಲ, ಎಲ್ಲಿ ಹೋಗಿದೆ ಆ ಲಾಭ? ಲಾಭದ ದುಡ್ಡು ಎಲ್ಲಿ ಹೋಗ್ತಾ ಇದೆ? ಅದನ್ನ ಸಾಲ ತೀರ್ಸೋದಕ್ಕೆ, ಅದನ್ನ ನಿರ್ವಹಣೆಗೆ, ಮತ್ತಿನ್ನಿತರ ಕಾರ್ಯಗಳಿಗೆ ಬಳಸೋಕೆ ಸಾಧ್ಯವಿಲ್ವಾ? ಅದನ್ನು ಹೊರತುಪಡಿಸಿದಂತೆ ನಮ್ಗೀಗ ಈ ತರ ಅವಶ್ಯಕತೆಗಳಿದೆ, ಆ ದಿಸೆಯಿಂದಾಗಿ ನಾವು ಹೆಚ್ಚಿದ್ದು ಅನಿವಾರ್ಯ ಆಗಿದೆ, ಮತ್ತೆ ಸುದೀರ್ಘವಾದ ಕಾಲದಲ್ಲಿ ನಾವು ಹೆಚ್ಚಿದೀವಿ. ಪ್ರೀತಿಯ ವೀಕ್ಷಕರೇ, ಬಹಳ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಯಾವುದೇ ಸರ್ಕಾರಗಳು ಇರ್ತಕ್ಕಂಥದ್ದು, ಯಾವುದೇ ಸರ್ಕಾರಗಳ ಟ್ಯಾಕ್ಸ್ ಅನ್ನ ಪಡ್ಕೊಳ್ತಕ್ಕಂಥದ್ದು ಜನಸಾಮಾನ್ಯರ ಉಪಯೋಗಕ್ಕೆ ಹೊರತು ಬೇರೇನೂ ಅಲ್ಲವಲ್ಲ. ಅದರಲ್ಲೂ ಕೂಡ ದಿನನಿತ್ಯದ ಅತ್ಯಂತ ಮುಖ್ಯ ಭಾಗ ಸಾರಿಗೆ. ಈ ಸಾರಿಗೆಯಲ್ಲೇ ಇಷ್ಟೊಂದು ಮಟ್ಟದಲ್ಲಿ ಹೆಚ್ಚಿಸಿದ್ರೆ ಹೇಗೆ? ಕರ್ನಾಟಕದ ಸರ್ಕಾರದ BMTC, KSRTC ಅವರು ಹೆಚ್ಚಿಸಿದಂತ ಸಂದರ್ಭದಲ್ಲಿ ನಾನು ಒಂದು ವಿಡಿಯೋ ಮಾಡಿದ್ದೆ, ಅಲ್ಲಿ ಕೇಳಿದ್ದೆ, ನಾವು ಪಕ್ಕದ ರಾಜ್ಯವನ್ನ ನೋಡ್ತೀವಿ, ನಾವು ಆ ರಾಜ್ಯವನ್ನು ನೋಡ್ತೀವಿ, ಅಲ್ಲಿ ಕಡಿಮೆ ಇದೆ, ಇಲ್ಲಿ ನಾವು ಈಗ ಹೆಚ್ಚಿಸ್ತಾ ಇದೀವಿ ಅಂತಕ್ಕಂಥ ಹೇಳಿಕೆಗಳನ್ನ ನೀಡುವಂತ ಸಂದರ್ಭದಲ್ಲಿ ನಾನು ಕೇಳಿದ್ದೆ, ಪಕ್ಕದ ರಾಜ್ಯದಲ್ಲಿ ಹೆಚ್ಚು ಸಂಬಳ ಕೊಡ್ತಾರೆ, ಇಲ್ಲಿ ಕೊಡಿ ಅಂದ್ರೆ ನೀವ್ಯಾಕೆ ಕೊಡುದಿಲ್ಲ ಅಂತ. ಅದೇ ಮಾತನ್ನು ಕೂಡ ನಾವು ಈಗ ಕೇಳ್ಬೇಕಾಗತ್ತೆ ಪ್ರೀತಿಯ ವೀಕ್ಷಕರೇ. ಪಕ್ಕದ ರಾಜ್ಯಗಳಲ್ಲಿ ಕಡಿಮೆ ಇದೆಯಲ್ಲ, ಯಾಕೆ ನಮ್ಮ ರಾಜ್ಯದಲ್ಲಿ ಇಷ್ಟೊಂದು ಜಾಸ್ತಿ ಮಾಡ್ಬಿಡ್ತೀರಿ? ಅದನ್ನ ಕಡಿಮೆ ಮಾಡಿ ಅಲ್ಲಿಗೆ ಹೋಲಿಕೆ ಮಾಡಿದ್ರಾಗೋದಿಲ್ವಾ? ಈ ನಿಟ್ಟಲ್ಲಿ ಮೆಟ್ರೋ ದರ ಅಂತಕ್ಕಂಥದ್ದು ಜನಸಾಮಾನ್ಯರಿಗೆ, ಕೂಲಿ ಕಾರ್ಮಿಕರಿಗೆ, ಸಣ್ಣ ಪುಟ್ಟ ಕೆಲಸ ಮಾಡ್ತಕ್ಕಂಥವ್ರಿಗೆ, ಪ್ರೈವೇಟ್ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ಒಂದು ಹೂ ತರಕ್ ಹೋಗೋರಿಗೆ, ಎಲ್ಲರಿಗೂ ಕೂಡ ಅನಿವಾರ್ಯವಾದಂತಹ ಈ ಸಾರಿಗೆಯನ್ನ ಹೆಚ್ಚು ಮಾಡಿದ್ರೆ ಹೇಗೆ? ಹಣವುಳ್ಳವರು ತಮ್ಮ ಓನ್ ವೆಹಿಕಲ್ಗಳಲ್ಲಿ ಓಡಾಡ್ತಾರೆ, ಅವ್ರಿಗೇನು ಇದು ಭಾರ ಅಂತ ಅನ್ಸಲ್ಲ.
ಆದ್ರೆ ಜನಸಾಮಾನ್ಯರು ಓಡಾಡ್ತಕ್ಕಂತಹ ಈ ಮೆಟ್ರೋವನ್ನ, KSRTCಯನ್ನ, BMTCಯನ್ನ ಪ್ರತಿನಿತ್ಯ ಉಪಯೋಗಿಸುವ ಈ ಸಾರಿಗೆ ವ್ಯವಸ್ಥೆಯನ್ನ ಇಷ್ಟು ಮಟ್ಟಕ್ಕೆ ನೀವು ಜಾಸ್ತಿ ಮಾಡ್ಬಿಟ್ರೆ ಎಲ್ಲಿಗೆ ಹೋಗ್ಬೇಕು? ಪ್ರೀತಿ ವೀಕ್ಷಕರೇ, ಎಷ್ಟೋ ಜನ ನನ್ನ ಸ್ನೇಹಿತರು ಮೆಟ್ರೋ ಹತ್ತದನ್ನೇ ಬಿಟ್ಟಿದ್ದಾರೆ. ಇಷ್ಟು ಜಾಸ್ತಿ ಆದರೆ ಅಷ್ಟು ದುಡ್ಡಲ್ಲಿ ನಾನು ಇಡೀ ತಿಂಗಳ ದಿನಸಿಯನ್ನ ತಗೊಂಡ್ ಬರ್ತೀನಿ ಎಂಬುದಾಗಿ ಹೇಳಿಕೆಯನ್ನ ನೀಡ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಮೆಟ್ರೋ ದರ ಹೆಚ್ಚಾಗಿದ್ದು 30% ಇಳಿಸಿದೀನಿ ಅನ್ನೋದು ಎಷ್ಟು ಸಮಂಜಸ? ಈ ದರ ಪರಿಷ್ಕರಣೆ ಆಗ್ಬೇಕು, ಆದಷ್ಟು ಎಲ್ಲಾ ಸ್ಟೇಜ್ಗಳಲ್ಲಿ ದರ ಕಡಿಮೆ ಆಗ್ಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬರ ಅಹವಾಲು. ಈ ಹಿನ್ನೆಲೆಯಲ್ಲಿ BMRC ಒಂದಷ್ಟು ಕನಿಕರವನ್ನ ಈ ಬಡಬಗ್ಗರ ಮೇಲೆ ತೋರಿಸ್ಬೇಕು ಅಂತಕ್ಕಂಥದ್ದು ಕೂಡ ನನ್ನ ಕೋರಿಕೆ. ಮತ್ತೆ ಯಾರೋ ಕರ್ನಾಟಕ ವಾರ್ತೆ ಅಂತ ಒಂದು ವಾರ್ತೆಯಲ್ಲಿ ಹೇಳ್ತಿದ್ರು, ಈ BMRC ಅನ್ನೋದು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರಕ್ಕೆ ಈ ದರ ಪರಿಷ್ಕರಣೆನ ಒತ್ತೋಗಿ ಅಲ್ಲಿಂದ ಜಾಸ್ತಿ ಮಾಡ್ಕೊಂಡ್ ಬಂದಿದೆ, ಕರ್ನಾಟಕ ಸರ್ಕಾರದ ಏನೇನೂ ಇಲ್ಲ ಅಂತ. ಪ್ರೀತಿಯ ವೀಕ್ಷಕರೇ, ಗೊತ್ತಿರ್ಲಿ, BMRCL ಅಂತಕ್ಕಂಥದ್ದು ಕೇಂದ್ರ ಮತ್ತು ರಾಜ್ಯ ಇಬ್ಬರ 50-50 ಪಾಲುದಾರಿಕೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು. ಆದಿಶೆಂದಾಗಿ ಸರ್ಕಾರಗಳು ಕೂಡ ದರ ಇಳಿಕೆಯಲ್ಲಿ ಮನ್ಸನ್ನ ಮಾಡ್ಬೇಕಾಗತ್ತೆ ಅಂತಕ್ಕಂಥದ್ದನ್ನ ಈ ಮೂಲಕ ಕೇಳ್ಕೊಳ್ತಾ ಮತ್ತೊಂದು ವಿಡಿಯೋದಲ್ಲಿ ವಿತ್ ಸ್ಟೇಟ್ಮೆಂಟ್ ಮೂಲಕ ಬರ್ತೀನಿ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಜನಕ್ಕೆ ಬೇಕಾಗತ್ತೆ ಶೇರ್ ಮಾಡಿ. ಮತ್ತೆ ನಿಮ್ಗೆ ಏನ್ ಅನಿಸ್ತಾ ಇದೆ ಈ ವಿಡಿಯೋ ನೋಡಿ ಅಂತಕ್ಕಂಥದ್ದನ್ನ ಕಾಮೆಂಟ್ ಮಾಡಿ. BMRCL ಅವರಿಗೆ, ಸರ್ಕಾರಕ್ಕೆ ಹಾಗಾದ್ರೂ ಸ್ವಲ್ಪ ಕನಿಕರ ಬರುತ್ತೆ ನೋಡೋಣ ಅಂತಕ್ಕಂಥದ್ದು. ಪ್ರೀತಿ ವೀಕ್ಷಕರೇ, ಮತ್ತೊಂದು ಇದೇ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.